ಮುಂದಿನ ವಾರ ಆಗ್ಬೋದಂತ ಮಾಡೇನಿ.
ಮುಂದಿನ ವಾರ ಆಗ್ಬೋದು.
ಹ್ಮ್.
ಹಾಗೇನೆ ಚಾಲೂ ಆಗ್ಯಾವ ಈಗ.
ಹ್ಮ್ ಹತ್ರ ಬೀಳ್ತೈತಿ ಮುಂದಿನ ವಾರ ಹತ್ರ ಬೀಳ್ತೈತಿ, ನಂಗೆ ಶುಕ್ರವಾರ ಡೆಲಿವರಿ ಆಗ್ಬೋದಂತ ನಾ ಲೆಕ್ಕ ಹಾಕೀನಿ.
ಹ್ಞೂ
ಏ ರಾಯಣ್ಣ ಅದಾನ.
ಹೆಂಗಾಗೈತೆ ಕಮೆಂಟ್ ಮಾಡಿರಿ. ಇದ್ರ ಮ್ಯಾಗ ಸ್ವಲ್ಪ ಮಸಾಲ ಖಾರ ಗುರ್ಸೆನ್ ನಾನು, ಸ್ವಲ್ಪ ಖಾರ ಕಡಿಮೆ ಅನಿಸ್ತು ನಂಗೆ. ಪೇಸ್ಟ್ ಇತ್ತದ ಕಬಾಬಿಂದ ಗ್ರೀನ್ ಕಲರ್ ತೊಂದಿನಿ. ಇದನ್ನ ಅವ್ರಿಗೆ ತೊಗೊಂಡೋಕ್ಕೇನಿ. ನೂಡಲ್ಸ್ ಭಾಳ ತಿಂತಾನೆ, ಹಂಗಾಗಿ ನೂಡಲ್ಸ್ ತೊಗೊಂಡೋಕ್ಕೇನಿ. ಕಬಾಬ್ ಮಾಡೋಕೆ ಕಬಾಬು ಮತ್ತು ಮಸಾಲೆ ಮಾಡ್ಕೊಂಡ್ ಮಾಡೇನಿ ಚಿಕನ್ ಮಸಾಲೆ, ಅದನ್ನು ಮಾಡೋಣ. ಕಬಾಬ್ ಈಗ ಕಾರ್ನ್ಫ್ಲೋರ್ ತೊಗೊಂಡೇನಿ. ಟಿಫಿನ್ ರೆಡಿ ಆತ, ಬರ್ರಿ ಈಗ ಹೋಗೋಣಂತ. ಚೀಲದೊಳಗೆ ಹಾಕೊಂಡೊಂದ ನನ್ನೊಂದು ಅರ್ಬಿ ತೊಂದೇನಿ. ನಾಳೆ ಕಂಪ್ನಿಗೆ ಅಲ್ಲಿಂತ್ರ ಸೀದಾ ಕಂಪ್ನಿಗೆ ಅಲ್ಲಿಂತ್ರ ಅಲ್ಲಿ ಹೋಗ್ಬೇಕು. ಸೊ ಕಂಪ್ನಿಗೆ ಹಂಗೆ ಹಿಡ್ಕೊಂಬಿಟ್ಟೇನೆ. ಹಲೋ ಕರ್ನಾಡು, ಕ್ರೇಜಿ ಶಿವ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನೋಡ್ರಿ ರಾಯನ ಕಡೆ ಹೊಂಟೇವ್ ನಾವು ಅವ್ರ ಊರಿಗೆ ಶೆರೆ ಹೊಡಕ್ಕೆ. ಸೊ ಅವನಿಗೆ ಹೋಗ್ಬೇಕಂದ್ರೆ ಏನಾರ ಒಂದು ಮಾಡ್ಕೊಂಡು ಹೋಗ್ಬೇಕಂತಂದು ನನ್ನ ಆಸೆ. ಚಿಕನ್ ಕಂತಿಂದ ಭಾಳ ದಿವಸ ಆತವ, ಅವ್ರ ಮನ್ಯಾಗ ಚಿಕನ್ ಮಾಡೋದಿಲ್ಲ. ಸೊ ಅದಕ್ಕಾಗಿ ನಾ ಇಲ್ಲಿಂತ್ರ ಏನಾರ ಒಂದು ಸ್ಪೆಷಲ್ ಆಗಿ ಮಾಡ್ಕೊಂಡ್ ಬರ್ಬೇಕಂತಂದು ಮಾಡ್ಕೊಂಡು ಹೋಗ್ಬೇಕಂತಂದು ಇದು ಮಾಡತ್ತೀನಿ, ಟ್ರೈ ಮಾಡತ್ತೀನಿ, ಮಾಡೋಣಂತೆ. ಈಗ ಹೋಗಿ ಚಿಕನ್ ತಗೊಂಬರ್ರಿ ಗಾಯ್ಸ್. ಫೈನಲಿ ಚಿಕನ್ ತಮ್ಮಂದೆ ನೋಡ್ರಿ, ಚಿಕನ್ ತಂದೇನಿ. ಆಮೇಲೆ ಒಂದು ಕೆ ಜಿ ಚಿಕನ್ ತಂದೇನಿ. ಒಂದು ಅರ್ಧ ಕೆ ಜಿ ಅವ್ರಿಗೆ ತೊಗೊಂಡೋಗ್ತೀನಿ, ಅರ್ಧ ಕೆ ಜಿ ಇಲ್ಲಿ ಮಾಡಿಡ್ತೀನಿ. Then paratha ತಂದೇನೆ ಅವಂಗೆ. ಆಮೇಲೆ ನೂಡಲ್ಸ್ ತಂದೇನೆ ಅವಂಗೆ, ಹಕ್ಕ ನೂಡಲ್ಸ್ ಸೂರ್ಯದ ನೋಡ್ರಿ, ಸೂರ್ಯ ಹಕ್ಕ ನೂಡಲ್ಸ್ ತಂದೇನಿ. ಇಲ್ಲಿ ನೋಡ್ರಿ ನೂಡಲ್ಸ್ ಮಸಾಲೆ ತೊಗೊಂಡೇನಿ. ಇದನ್ನ ಅವ್ರಿಗೆ ತೊಗೊಂಡೋಗ್ತೀನಿ. ನೂಡಲ್ಸ್ ಭಾಳ ತಿಂತಾನೆ, ಹಂಗಾಗಿ ನೂಡಲ್ಸ್ ತೊಗೊಂಡೋಗ್ತೀನಿ. ಕಬಾಬ್ ಮಾಡೋಕೆ ಕಬಾಬು ಮತ್ತು ಮಸಾಲೆ ಮಾಡ್ಕೊಂಡು ಮಾಡೇನಿ ಚಿಕನ್ ಮಸಾಲೆ, ಅದನ್ನು ಮಾಡೋಣ. ಕಬಾಬ್ ಈಗ ಕಾರ್ನ್ಫ್ಲೋರ್ ತೊಗೊಂಡೇನಿ. ಆಮೇಲೆ ಒಂದು ಸ್ವಲ್ಪ ಮಸಾಲೆ ತೊಗೊಂಡೇನಿ, ಚಕ್ಕೆ, ದಾಲ್ಚಿನ್ನಿ, ಲವಂಗ, ಏಲಕ್ಕಿ ತೊಗೊಂಡೇನಿ. ಇದೊಂದು ಪರೋಟ ಪರೋಟ ತೊಗೊಂಡೇನಿ, ಮಲ್ಬಾರ್ ಪರೋಟ ಅಂತಂದು ಮಸ್ತ್ ಇರ್ತೈತಿ ತಿನ್ನಾಕ. ಕೇರಳ ಪರೋಟ ನನಗಂತೂ ಭಾಳ ಇಷ್ಟ. Then ಒಂದು ಕಿಲೋ ಚಿ ಇದನ್ನು ತೊಗೊಂಡೇನಿ, ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟೆ, ಜಿಂಜರ್ ಗಾರ್ಲಿಕ್ ಪೇಸ್ಟೆ. ಆಮೇಲೆ ಇದಕ್ಕೆ ಚಿಕನ್ ಮಸಾಲೆ ತೊಗೊಂಡೇನಿ. ಮಸಾಲೆಗೆ ಕಬಾಬ್ ಪೌಡ್ರ್ ಪೇಸ್ಟ್ ಇದೆ, ಇದನ್ನ ಡೈರೆಕ್ಟ್ ಹಾಕೋದು, ಎಣ್ಣೆಗೆ ಬಿಡೋದು, ಮತ್ತು ಅದಕ್ಕೇನು ಹಾಕಂಗಿಲ್ಲ ಅಂತ ನೋಡೋಣಂತ. Then ಒಂದು ಒಂದು ಕೆ ಜಿ ಚಿಕನ್ ತೊಗೊಂಡೇನಿ. ಬರ್ರಿ ಪಟ ಪಟ ಮಾಡೋಣ. ನನಗೆ ರೆಸಿಪಿ ತೋರ್ಸೋಷ್ಟಿಗೆ ಟೈಮ್ ಇಲ್ಲ, ಭಾಳ ಲೇಟ್ ಆಗೈತಿ. ಆಲ್ರೆಡಿ ಈಗ ಮೂರು ಗಂಟೆ ಆತ. ಸೊ ಹಾಗಾಗಿ ನಾನು ಪಟ ಪಟ ಮಾಡಿ ತೊಗೊಂಡು ಹೋಗ್ತೀನಿ. ಊರೊಳಗೆ ಮೀಟ್ ಆಗೋಣ ಬರ್ರಿ. ಮತ್ತೆ ಗೈಸ್, ಫೈನಲಿ ಕಬಾಬ್ಗೆ ರೆಡಿ ಮಾಡಿದೆ. ಗ್ರೇವಿ ಇನ್ನೂ ರೆಡಿ ಆಗ್ತೈತಿ. ಕಬಾಬ್ ನೋಡ್ರಿ ಹೆಂಗೆ ಮಾಡ್ಯಾನ, ಗ್ರೀನ್ ಕಲರ್ ಕಬಾಬ್ ನೋಡ್ರಿ ಹೆಂಗಾಗೈತೆ ಕಮೆಂಟ್ ಮಾಡಿರಿ. ಇದ್ರ ಮ್ಯಾಗ ಸ್ವಲ್ಪ ಮಸಾಲ ಖಾರ ಗುರ್ಸೇನ್ ನಾನು, ಸ್ವಲ್ಪ ಖಾರ ಕಡಿಮೆ ಅನ್ಸ್ ನಂಗೆ. ಪೇಸ್ಟ್ ಇತ್ತದ ಕಬಾಬಿಂದ, ಗ್ರೀನ್ ಕಲರ್ ರೆಡಿಮೇಡ್ ಪೇಸ್ಟ್ ಇತ್ತದ. ಸೊ ನಂಗೆ ಸ್ವಲ್ಪ ಟೈಮ್ ಇದ್ದಿದ್ದಿಲ್ಲ, ಹಂಗಾಗಿ ನಾ ಏನು ರೆಡಿ ಮಾಡ್ಕೊಳಕ್ ಹೋಗಿಲ್ಲ. ಪೇಸ್ಟ್ ಒಂದು ಕಲಿಸಿ ಫ್ರೈ ಮಾಡೇನಿ. ಈಗ ಗ್ರೇವಿ ಇನ್ನೂ ನೋಡ್ರಿ, ಗ್ರೇವಿ ರೆಡಿ ಆಗ್ತೈತೆ ನೋಡ್ರಿ. ನೋಡ್ರಿ ಗ್ರೇವಿ ರೆಡಿ ಆಗತೈತಿ, ಹೆಂಗೆ ಕಾಣತೈತಿ ಕಮೆಂಟ್ ಮಾಡ್ರಿ. ನೋಡ್ರಿ ಇಷ್ಟೆಲ್ಲ ಆದ್ಮ್ಯಾಗಿದೆ ಈ ಡಬ್ಬ್ಯಾಗ, ಈ ಡಬ್ಬಿ ಹೊರುವ ಇಲ್ಲೊಂದು ಡಬ್ಬಿ ಡಬ್ಬ್ಯಾಗ ಹಾಕೊಂಡೆ ಹೋಗೋಣ ಪಟ ಪಟ ಹೋಗೋಣ. ನಾನು ಇನ್ನೂ ಊಟ ಮಾಡಿಲ್ಲ ಬೆಳಗ್ಗೆಲಿಂತ್ರ. ಸೊ ನಾವು ಅಲ್ಲೇ ಹೋಗಿ ಊಟ ಮಾಡೋಣ ಅಂತ ಟೈಮ್ ಭಾಳ ಆಗೈತಿ ರಾಯನ ಜೊತೆ. ಬರ್ರಿ ಈಗೆಲ್ಲ ಮುಗ್ಸಿಂದ ಸೀದಾ ಶೆರಡೊಳಗೆ ಸಿಗೋಣಂತ. ಈಗ ನನ್ನ ಚಾನಲ್ ನೋಡ್ತಾ ಇರ್ರಿ, ನಗ್ತಾ ಇರ್ರಿ, ಹಾಗೆ ನಮ್ಮ ಲೈಫ್ನ ನೋಡ್ತಾ ಇರ್ರಿ. ನಿಮ್ಮದು ಲೈಫ್ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ಹಾಗೂ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಜರೂರ. ಹಾಗೆ ಒಂದು ಲೈಕ್ ಮಾಡಿರಿ. ಸೊ ರಾಯನ ಜೊತೆ ರಾತ್ರಿ ಊಟ ಮಾಡೋಣಂತೆ. ಈಗಂತರೂ ಒಂದು ದಾವತ್ ಇತ್ತು ನಮ್ಮ ಫ್ರೆಂಡ್ದ, ಅವ್ರ ಮನೆಗೆ ಹೋಗಿದ್ದೆ, ಮಟನ್ ಊಟ ಇತ್ತೆ, ಮಟನ್ ಊಟ ತಿಂದೆ. ಈಗ ಜಸ್ಟ್ ಬಂದೆ, ಈಗ ಎಲ್ಲ ಟಿಫಿನ್ ಕಟ್ಕೊಂಡೆ, ಈಗ ಊರಿಗೆ ಹೋಗೋಣಂತೆ. ಮತ್ತು ಅಲ್ಲಿ ಹೋದ್ಮ್ಯಾಗ ರಾತ್ರಿ ರಾಯಣ್ಣನ ಜೊತೆ ಊಟ ಮಾಡೋಣಂತೆ. ಬರ್ರಿ ಈಗ ಊರಿಗೆ ಹೋಗೋಣಂತೆ. ಟಿಫಿನ್ ಕಟ್ಕೊಂಡು ಮೊದಲೀಗ ನೋಡಿ ಇಲ್ಲಿ ಕರೀಮ ಹಾಯ್ ಮಾಡು, ಸಬ್ಸ್ಕ್ರೈಬ್ ಮಾಡೋಣ, ಸಬ್ಸ್ಕ್ರೈಬ್ ಮಾಡ್ರನ್ನ. ಫೈನಲಿ ಟಿಫನ್ ಎಲ್ಲ ರೆಡಿ ಮಾಡ್ಕೊಂಡೆ, ಕಟ್ಕೊಂಡ ನೋಡ್ರಿ ಇಲ್ಲಿ ಟಿಫಿನ್ ರೆಡಿ ಆತ. ಬರ್ರಿ ಈಗ ಹೋಗೋಣಂತ. ಚೀಲದೊಳಗೆ ಹಾಕೊಂಡೊಂದ ನನ್ನೊಂದು ಅರ್ಬಿ ತೊಂದೇನಿ. ನಾಳೆ ಕಂಪ್ನಿಗೆ ಅಲ್ಲಿಂತ್ರ ಸೀದಾ ಕಂಪ್ನಿಗೆ ಅಲ್ಲಿಂತ್ರ ಅಲ್ಲಿ ಹೋಗ್ಬೇಕು. ಸೊ ಕಂಪ್ನಿಗೆ ಹಂಗೆ ಹಿಡ್ಕೊಂಬಿಟ್ಟೇನೆ, ಹಂಗೆ ಹೋಗೋಣ ಅಂತ ಕಂಪ್ನಿಗೆ ಅರ್ಬಿ ಒಂದು ಇಟ್ಕೊಂಡೇನೆ ಕಂಪ್ನಿಲ. ಸೊ ಈಗ ಒಂದು ಚೀಲದೊಳಗೆ ಹಾಕೊಂಡು ಹೋಗ್ಬರ್ರಿ. ಫೈನಲಿ ಶೆರೋಡಕ್ಕೆ ಬಂದ್ವಿ. ಐದೂವರೆ ಆತು ನೋಡ್ರಿ ಈಗ. ಇಲ್ಲಿ ಬರುತ್ತಲೆ ನನ್ನ ಮಗ ನೋಡ್ರಿ, ಇಲ್ಲ ಬರುತ್ತಲೇನ ನನ್ನ ಜೋಡಿ ಬಂದೆ. ಬಾ ಪಾಪ ಮ್ಯಾಗ ಹೋಗೋಣ, ಬಾ ಪಾಪ ಮ್ಯಾಗ ಹೋಗೋಣ ಅಂತಂದ ಮ್ಯಾಗ ಕರ್ಕೊಂಬಂದ ನೋಡ್ರಿ. ಇಲ್ಲಿ ಸಾಯಂಕಾಲ ಆಡ ಅಂತ ನೋಡ್ರಿ, ಇಲ್ಲಿ ಸಾಯಂಕಾಲ ತಮ್ಮ ಮ್ಯಾಗ ಹೋಗೋಣ ಅಂತಂದ ಸಾಯಂಕಾಲ ಆಡ ಅಂತ ನೋಡ್ರಿ. ಇಲ್ಲಿ ನೋಡ್ರಿ ಇಲ್ಲಿ ಸಾಯಂಕಾಲ ಆಡ ಅಂತಾನ. ಏಯ್ ಏ ಕಳ ರಾಯನ್ ಹಾಯ್ ಮಾಡಿಲ್ಲ ನೋಡಿಲ್ಲ, ಹಾಯ್ ಮಾಡು, ಹಾಯ್ ಅನ್. ಹೇಗಿದ್ದೀರಾ? ಮಮ್ಮಿ ತಳಗು ಹೇಳ. ಜಿಜ್ಜಿ ತರಕ ಜಿಜ್ಜಿ ನಿಂಗು ನಾಗೋಗ ನಿಂಗ ನೀ ಹಣ್ಣು ತಿನ್ನೀಗ, ಹಣ್ಣು ತಿನ್ನ. ಆಮೇಲೆ ಜಜ್ಜಿ ನಾನಾ ಮಾಡ್ಕೊಂಬಂದೇನಿ, ನಾನಾ ಮಾಡ್ಕೊಂಬಂದೇನಿ ಅಪ್ಪಾಜಿ ಕಬಾಬ್. ಅಪ್ಪಾಜಿ ಕಬಾಬ್ ಪಲ್ಯ ನಾನಾ ಮಾಡ್ಕೊಂಬಂದೇನಿ ನೋಡು. ಬಾಯ್ಲೆ. ಹಾ ಮಮ್ಮಿ ಬಂದ್ಲ? ಹ್ಞೂ ಎಲ್ಲಿ ಬಂದ್ಲ? ಬಾನಿ ಇದನ್ ತಿನ್ಬಾ, ದಾಳಂಬ್ರಿ ದಾಳಂಬ್ರಿ ತಿನ್ಬಾನಿ. ಬಂದ್ಬಿಟ್ಟಲ್ಲಿ ಚಾ ಕಾಸ್ತಾರೆ, ನೀರು ಗೀರು ಕೊಟ್ಟೆ, ಮಕ ಇಕ್ಕ ತೊಳ್ಕೊಂಡೆ. ಒಳಗೆ ಬಂದ್ಬಿಟ್ಲೆ ಚಾ ಗೀ ಕಾಸು ಕೊಟ್ರೆ. ಹ್ಞೂ ಅದಕ್ಕೆ ನಮ್ಮ ಮಗ ಬಿಡ್ಲೇ ಇಲ್ಲ, ನಡಿ ಮ್ಯಾಗ ಹೋನ್ ಮ್ಯಾಗ ಹೋನ್ ಅಂತಂದೆ. ಅವ್ರ ಅವನು ಇಲ್ಲದ್ ನೋಡ್ರಿ ದಾಳಂಬ್ರಿ ಸುಳಿದಿಟ್ಟಿದ್ಲೆ. ಸೊ ದಾಳಂಬ್ರಿ ತಿನ್ನಸಂತಂದಾಳ. ಈಗ ಮ್ಯಾಗ ಕರ್ಕೊಂಬಂದ ದಾಳಂಬ್ರಿ ತಿನ್ಸ ಅಂತ ನೋಡ್ರಿ. ಸೊ ಸ್ವಲ್ಪ ತಿನ್ನು. ಪಟಾಶ್ ಹಚ್ಚ ಅಂತಾರಪ್ಪ ಅಲ್ಲಿ, ಡುಬು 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 ಅಂತವಲ್ಲ ಅವ. ಇಲ್ತೋ ಅಲ್ಲದಾವ ತೋ ತಿನ್ನು, ಆಮಣಿ ತಿನ್ನು. ಡುಬು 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 ಅನ್ನತವನು. ಹಾಂ ಮೊನ್ನೆ ಹೆಂಗಪ್ಪ ನಾ ಕಳ್ಕೊಂಡಿದ್ದೆ ಹೌದಲ್ಲ, ಅಡ್ಕೊಲ್ಯಾನ ಮತ್ತೆ ಅಡ್ಕೊಲ್ಯಾ ನಾನು ಈ ಆಯ್ತೇ ನೀನು. ಈಗ ಪ್ರಣಾನು ಮ್ಯಾಗ ಬರ್ತಾಳ, ಮ್ಯಾ ಅಲ್ಲ ನಮ್ಮ ಅಣ್ಣನ ಮಗ ಅಲ್ಲಿ ಊಟ ಕೊಡಕ್ಕೆ ಹೋಗ್ಯಾಳ. ಸೊ ಆಕಿನೂ ಮ್ಯಾಗ ಬರ್ತಾಳೆ. ಆಕಿದು ಈಗ ಡೆಲಿವರಿ ನಿಯರ್ ಬಂತ, ಈ ವಾರ ಮುಂದಿನ ವಾರ ಆಗ್ಬೋದು ಮೇ ಬಿ. ಹದಿನೆಂಟನೇ ಹದಿನೆಂಟನೇ ತಾರೀಕು ಕೊಟ್ಟಾರ, ಹದಿನೆಂಟರ ಒಳಗೂ ಆಗ್ಬೋದು ಹೊರಗೂ ಆಗ್ಬೋದು. ಅದು ಯಾವಾಗ ಆಕ್ಕೈತಿ ದೇವ್ರಿಗೆ ಗೊತ್ತ. ನನಗನ್ಸೋ ಮಟ್ಟಿಗೆ ಈಗ ಈ ವಾರ ಆಗ್ಬೋದು. ಈಗ ಸ್ವಲ್ಪ ಸ್ವಲ್ಪ ಈಗ ನೋವು ಸ್ಟಾರ್ಟ್ ಆಗೈತನ ಅಂತಾಳೆ, ಪೇನ್ ಸ್ಟಾರ್ಟ್ ಆಗೈತನ ಅಂತಾಳೆ. ನೋಡೋಣಂತ ಯಾವಾಗ ಆಕೈತಿ. ಅಲ್ಲಿ ದೇವ್ರು ಒಳ್ಳೇದು ಮಾಡಲಪ್ಪ. ಒಟ್ಟು ಡೆಲಿವರಿ ಅಂತಂದ್ರೆ ಹಗುರಲ್ಲ, ಅವ್ರ ಜೀವ ಕೊಟ್ಟು ಒಂದು ಜೀವ ಹೊರಗೆ ತರ್ತಾರ ಅವ್ರು. ತಾಯಿದ ಅಂದ್ರೆ ಅಷ್ಟು ಸುಲಭ ಅಲ್ಲ ಅದ ತಾಯಿ ಸ್ಥಾನ ಕೊಡೋದಂದ್ರೆ. ಹ್ಞೂ ಒಂದು ಜೀವಕ್ಕೆ ಜೀವ ಕೊಡ್ಬೇಕಂತಂದ್ರೆ ಅವ್ರ ಜೀವನೂ ಹೋಗಿರ್ತೈತೆ ಅಲ್ಲೇ. ಅವ್ರದ್ದು ಅಷ್ಟೆಲ್ಲ ಫೈಟ್ ಮಾಡ್ಕೊಂಡು ಡೆಲಿವರಿ ಆಗ್ಬೇಕಂದ್ರೆ ಭಾಳ ಕಷ್ಟ ಐತಿ. ಆಕಿನೂ ಬರಲಿ, ಆಕಿ ಕಡೆಗೂ ಅನಿಸಿಕೆ ಏನೈತಿ ಹೆಂಗೈತಿ ಕೇಳ್ತೀನಂತೆ, ಮತ್ತೆ ಮಾತಾಡ್ತೀನಂತೆ. ಬರ್ರಿ
ಗಾಲಿ
ಗಾಯ್ಸ್. ರಾಯನನ್ ಜೋಡಿ ಈಗ ಮುಟ್ಟಾಟಿಗೆ ಚಲೋ ಮಾಡೇವಿ, ಈಗ ಆಟ ಆಡೋಂಬರ್ರಿ ಈಗ ಮುಟ್ಟಾಟಿಗೆ.
ನೋಡಲ್ಲ ಗಿಡ್ಡ.
ಓಡ್ರಿ ಎಲ್ಲಾರು ಓಡ್ರಿ. ಬರ್ರಿ
ಕೈ ಬಿಡು, ಕೈ ಬಿಟ್ಟು ಓಡ.
ಅಪ್ಪಾಜಿ.
ಹ್ಞೂ
ನಾ ನೀನ್ ಔಟಕ್ಕೆ ನಾ ಔಟ್ ಆಗ್ಲಿಕ್ಕ ಔಟಕ್ಕಿ ನಾ ಔಟಕ್ಕೆ ನಾ ಔಟ್ ನಾನು.
ಹ್ಞೂ ಹ್ಞೂ
ಓಡ್ರಿ ಎಲ್ಲಾರು ಓಡ್ರಿ. ನಾ ಔಟಕ್ಕೆ. Three
ಮುಟ್ಟಿರ
One go start.
ಹ್ಮ್
ಓಡ್ರಿ ಓಡ್ರಿ.
ಬಿಡ್ರಿ ಬಿಡ್ರಿ.
ತಳ ಬಿಡವನ, ತಳ ಬಿಡವನ,
Out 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 Rayan out.
ಹೊಟ್ಟದ.
ತಳ ಬಿಡವನ್ ಓಡ್ತಾನ.
ಮುಟ್ಟು ಬಾ ನಮ್ಮನ್ನ, ನಮ್ಮನ್ನ ಮುಟ್ಟು ಬಾ ಬಾ.
ನೀ ಮುಟ್ಟೆ, ನೀ ಮುಟ್ಟೆ.
ಹಗರ್ಕ ಹೋಗ ಮುಟ್ಟವ್ರನ್ನ.
ಮಮತಾ
ಔಟ್ ಮಾಡ ರಾಯಣ್ಣ, ಔಟ್ ಮಾಡ, ಔಟ್ ಮಾಡ.
ಔಟ್, ಮಮತಾ ಔಟ್. ನೀನಿ ಸರಿ, ನಾವು ಓಡಂಬ, ನಾವು ಓಡಂಬ ಬಾ ಕಣಿ.
ಏ ರಾಯಣ್ಣ ಅದಾನ.
ಅವ್ವ ನೀವು ಕಾಕ.
ಸಾಕ.
ಯಾರು ಹೊಟ್ಟಾಗ ಯಾರು ಹೊಟ್ಟಾಗಿಲ್ಲಲ್ಲ. ಈಗ ನನಗೆ ಔಟ್ ಮಾಡ್ಯಾರ. ಈಗ ನಾ ಹಿಡಿಬೇಕಾರ ಏನ ಹಿಡಿನ
ಬಾಯ್ ಮಾಡಪ್ಪಾಜಿ, ಅಪ್ಪಾಜಿ.
ಅವ್ರು ಹಿಡಿನ ಈಗ ಊಟ ಕುಂತ ಬೇಡ, ನಾ ಒಬ್ಬ ಹಿಡಿತಂತ. ಹಾಂ, ಎಲ್ಲಾರಿಗೂ ಹಿಡಿಲಿಲ್ಲ ಅವ್ರಿಗೆ. ಹಾಂ ಹ್ಞೂ ಆಯ್ತು, ಎಲ್ಲರಿಗೂ ಹಿಡಿತೇವೆ ನೋಡಿ ಈಗ.
ಹಿಡ್ಕೊಂಡು
ಹಿಡಿಲ. ಹ್ಞೂ ಪರೋಟ ತಂದಿದ್ನಲ್ಲ, ಪರೋಟ ತಿನ್ಬೇಕಂತಂದು ಆಸೆ ಆಗಿತ್ತು ಪ್ರಣಾಗ. ಈಗ ಅದು ಚಿಕನ್, ನಾವೇನು ಚಿಕನ್ ತಂದಿದ್ವಿ, ಚಿಕನ್ ತಿನ್ನೋದಿಲ್ಲ.
ಮೊಮ್ಮ ಕೊಟ್ಟ.
ಅದಕ್ಕೆ ಈಗ ತತ್ತಿದ ಸಾರು ಮಾಡ್ಕೋಬೇಕಂತ ಮಾಡ್ಯಾಳ. ತತ್ತಿ ಅಂದ್ರೆ ಎಗ್, ಮೊಟ್ಟೆ, ಅದ್ರ ಸಾರು ಮಾಡ್ಕೊಳಕ್ ನೋಡ್ರಿ ಇಲ್ಲಿ ಕುದಿಸ ಅಂತಾಳ ತತ್ತಿ ಒಲಿ ಮ್ಯಾಗ.
ತೆಗಿಯದ ಅಂತೆ, ತೆಗಿಯದ.
ನೋಡ್ರಿ ತತ್ತಿ ಕುದಿಸ ಅಂತಾಳೆ.
ತೆಗಿಯದನ್ನ.
ಎದಕ್ಕೆ ಕುನ್ಸ? ಏ ಎಡ ತತ್ತಿ ಕುಸ ಅಂತಿಲ್ಲ.
ನನಗೂ ಒಬ್ಬಾಕಿಗೆ.
ಹೌದಾ?
ಹ್ಮ್
ಎದಕ್ಕೆ ತಿನ್ಬೇಕು ನೀನಾದ್ರೆ?
ಹ್ಮ್ ನೀ ಚಿಕನ್.
ಹ್ಞೂ
ಏ ಮುಖ ಅದ್ರಾಗ ಒಂಚೂರು ಇದು.
ನಾ ಚಿಕನ್ ತಿಂತೇನೆ, ನೀವು ಚಿಕನ್ ತಿನ್ನ.
ನಾ ಚಿಕನ್ ತಿನ್ನಂಗಿಲ್ಲ.
ತಿನ್ನಲ್ಲ. ಈ ಚಿಕನ್ ತಿನ್ನಿಸ್ಲಿಕ್ಕೆ ಈಗ ಬಜ್ಜೆ ಜಿಜ್ಜಿ
ಹ್ಮ್
ಬೇಡಪ್ಪ, ಬೇಡ, ತಿನ್ನಿಸ್ಬಾರ್ದು.
ತಿನ್ನಿಸಕ್ಕೀಗ ಮಮ್ಮಿಗೆ. ಯಾಕ ಯಾಕ?
ತಿನ್ನಲಕ್ಕಿ ಮಮ್ಮು ತಿನ್ನಿಸ್ತೀಯ ಅಕ್ಕಿಗೆ?
ಮಮ್ಮು ಮಮ್ಮು ಬೇಡಕ್ಕಿಗೆ ಜಿಜ್ಜಿ ತಿನ್ನಸ.
ಹ್ಞೂ ಬಿಡ್ತೇನೆ.
ಹೂಸ್ಬಿಟ್ಟಿ ಅದ ಅದ ಹಾಂ ಇರುತ್ತ ಯಾಕೆ ಮಮ್ಮಿ ಹಂಗಾಕಿ ಅಪ್ಪಾಜಿ ಹಂಗಾಕಿ ಮಮ್ಮಿ ತಳ ಬೀ ತಿನ್ಬೇಡ, ಉಗುಳದ.
ಪ್ಲೇಟ್ನಾಗ ಹಾಕೊಡ್ತೇನೆ.
ಮಮ್ಮು ತಿಂತಿ? ಜಿಜ್ಜಿ ತಿಂತೀನ?
ನಡಿ.
ಚಮಚ.
ಅದು ನೀ ಸಣ್ಣ ಪಾಪ ಇದ್ದೆ ಅವಾಗ ನಿಮ್ದು ಇದು ತಂದಿದ್ದೆ ಅಲ್ಲ ಹಾಗೆ ಇದು.
ತತ್ತಿಗೆ ನೋಡ್ರಿ, ಈಗ ಇದು ಪೇಸ್ಟ್ ಒಂದು ರೆಡಿ ಮಾಡ್ಕೊಂಡಾಳೆ. ಮತ್ತೆ ಏನು ಹಾಕ್ತಾಳ ಗೊತ್ತಿಲ್ಲ, ನೋಡೋಣಂತ ಏನೇನು ಹಾಕ್ತಾಳ ಅಂತ. ತತ್ತಿ ಮಾಡುವಾಗ ತೋರಿಸ್ತೇನಂತೆ, ಬರ್ರಿ. ತತ್ತಿ ಸಾರು ರೆಡಿ ಆಗೈತೆ ನೋಡ್ರಿ ಇಲ್ಲಿ. ಏನಿಲ್ಲ, ಅದೊಂದು ಪೇಸ್ಟ್ ಹಾಕ್ಯಾರ, ಉಪ್ಪು ಖಾರ ಹಾಕಿ ತತ್ತಿ ಅದಕ್ಕೆ ಸ್ವಲ್ಪ ಹೆಚ್ಚಿ ಹಾಕ್ಯಾರ. ಈಗ ಸ್ವಲ್ಪ ಖಾರ ಜಾಸ್ತಿ ತಿನ್ಬಾರ್ದಲ್ಲ, ಅದಕ್ಕೆ ಜಾಸ್ತಿ ಏನು ಮಸಾಲೆ ಗಿಸಾಲೆ ಏನು ಹಾಕಿಲ್ಲ ಆಕೆ. ಸೊ ಅದ್ರ ಸಂಬಂಧ ಈಗ ತಿನ್ಬಾರ್ದಲ್ಲ ಖಾರ, ಅದಕ್ಕೆ ಹಾಕಿಲ್ಲ. ಸೊ ಅವತ್ತೀಗ ಎಕ್ಸ್ಪೀರಿಯನ್ಸ್ ಕೇಳೊಂಬರ್ರಿ ಪ್ರಣಾಂದ. ಟ್ಯಾನ್ ಟಡನ್. ಪ್ರಣಯ್, ಈಗ ಒಂದು ನಿಯರ್ ಬಂತು ನಿಂದು ಇದೇ ತಿಂಗಳ. ನಿಂಗೆ ಫಸ್ಟ್ ಡೆಲಿವರಿಗೆ ಇದಕ್ಕೆ ಏನು ಫರಕ್ ಬಿದ್ದೈತಿ ಈಗ?
ಫಸ್ಟ್ ಡೆಲಿವರಿಗೆ ಅವಾಗ ಏನು ಅಷ್ಟೊಂದು ಗೊತ್ತಾಕಿದ್ದಿಲ್ಲ.
ಹ್ಞೂ
ಇವಾಗ ಡೆಲಿವರಿ ಆಗಿಂದ ಫಸ್ಟ್ನೇದಾಗಿಂದಾಗೆಲ್ಲ ಗೊತ್ತಾಕೈತಿ, ಅನುಭವ ಏನು ಅನ್ನೋದೆಲ್ಲ ಗೊತ್ತೈತಿ.
ಹ್ಞೂ
ಆದರೆ ಹೆಣ್ಣು ಆಕೈತಿ ಅಂತ ಮಾಡಿದ್ದೆ. ಹೆಣ್ಣು ಆಗೋದಿದ್ರೆ ಇದು ಇದೇ ತಿಂಗ್ಳದಾಗ ಆಕಿತ್ತು. ಈಗ ಒಂಬತ್ತು ಪೂರ ಮುಗ್ಯಾಕ ಬಂದು ನನ್ಗೆ.
ಹ್ಞೂ ಹ್ಞೂ
ಹತ್ತರಾಗ ಆತಂದ್ರೆ ಗಂಡು ಹುಡುಗನ ಆಕೈತಿ ನನ್ಗೆ.
ಹ್ಞೂ ಮೊದಲು ರಾಯ ನೋಡಿದಾಗ ಹತ್ತಿರಾಗ ಐತೆ ನಮಗೆ ಅವಾಗ.
ಈಗೀಗ ಒಂದೆರಡು ದಿನ ಹ್ಞೂ ಹತ್ತರಾಗ ಇತ್ತು.
ಹ್ಞೂ ಹ್ಞೂ
ಈಗ ಮತ್ತೆ ನೋವು ಬ್ಯಾ ಅಳಬ್ಯಾನೆ ಅಂತ ಚಲೋ ಆಗ್ಯಾವು.
ಹ್ಞೂ
ಚುಚ್ಚುದು, ನಡ ನೋವು ಬರ್ತೈತಿ, ಮತ್ತು ಕಲ್ಲು ನಿದ್ದೆ ಬೀಳದಂಗೆ ಆಕೈತಿ.
ಹ್ಞೂ ಹ್ಞೂ ಹ್ಞೂ
ಮುಂದಿನ ವಾರ ಆಗ್ಬೋದಂತ ಮಾಡೇನಿ.
ಮುಂದಿನ ವಾರ ಆಗ್ಬೋದ?
ಹ್ಞೂ
ಅವೇನೇ ಚಾಲು ಆಗ್ಯಾವ ಈಗ.
ಹ್ಞೂ ಹತ್ತಿರ ಬೀಳ್ತೈತಿ.
ಹ್ಞೂ
ಮುನ್ ಮುಂದಿನ ವಾರಕ್ಕೆ ಹತ್ತಿರ ಬೀಳ್ತೈತಿ. ನಂಗೆ ಶುಕ್ರವಾರ ಡೆಲಿವರಿ ಆಗ್ಬೋದಂತ ನಾ ಲೆಕ್ಕ ಹಾಕೀನಿ. ನಮ್ಮ ರೋಹನಂದು ಲೆಕ್ಕ ಹಂಗೆ ಇತ್ತು.
ಪ್ರಣಯನಾಗ.
ಹತ್ತಿರ ಬಿದ್ದಿಂದ ಎರಡು ದಿವ್ಸಕ್ಕಂದ್ರೆ ಡೆಲಿವರಿ ಆಗಿತ್ತು ಅವ್ನ್ದು.
ಹ್ಞೂ
ಅವಂದು ದಿನ ನೋಡಿದ್ರೆ ಶುಕ್ರವಾರನ ಆಗ್ಬೇಕು ನಂಗೆ ಡೆಲಿವರಿ.
ಹ್ಞೂ ಈಗ ಹತ್ತಿರ ಇನ್ನೂ ಹತ್ತಿರ ಬಿದ್ದಿಲ್ಲ, ಹನ್ನೊಂದನೇ ತಾರೀಕಿಗೆ ಬೀಳ್ತದಲ್ಲ ನಿಮ್ದು?
ಮಂಗಳವಾರಕ್ಕೆ ಹತ್ತಿರ ಬೀಳ್ತೈತಿ. ಹ್ಞೂ
ರೈಟ್, ಹನ್ನೊಂದನೇ ತಾರೀಕು ಬಿದ್ದಿಂದ ಏನಾಕೈತೆ ಅಂತ ವಿಚಾರ ಗೊತ್ತಾಕೈತಿ.
ಹ್ಞೂ
ಹದಿನೇಳನೇ ತಾರೀಕಿಗೆ ನನ್ನ ಬರ್ತಡೇ ಐತಿ. ನಂದು ಒಂದು ಒಂದು ಆತಂದ್ರೆ ನನಗೂ ಸ್ವಲ್ಪ ಏನೋ ಎಕ್ಸೈಟ್ಮೆಂಟ್ ಐತಿ. ಅವಾಗ ಆತಂದ್ರೆ ನನಗೂ ಸ್ವಲ್ಪ ಏನೋ ಖುಷಿ ಆಕೈತಿ. ಏನೋ ನಂದು ನನ್ನ ಮಗಂದು ಒಂದೇ ಸಲ ಬರ್ತೈತಲ್ಪ, ಮಗಳಾರ ಮಗಲ ಮಗಾರ ಆಗಲಿ ಮಗಳೇ ಇರಲಿ, ಬಟ್ ನಮ್ಮ ಪಾಪು ಇಬ್ಬರದು ಒಂದೇ ಸಲ ಆಕೈತೆ ಅಂತಂದು ನಮಗೂ ಒಂದು ಆಸೆ.
ನನ್ನ ಫಸ್ಟ್ನೇ ಮಗಂದು ನಂದು ಅವ್ನ್ದು ಒಂದೇ ತಿಂಗಳದಾಗ ಬರ್ತಡೇ ಐತಿ. ಇದು ಸೆಕೆಂಡ್ ಅವ್ರ ಅಪ್ಪಂದ್ರೊಳಗೆ ಬಂದೈತಿ ಈಗ. ಆದ್ರೆ ತಾರೀಕು ಅಷ್ಟೇ ಹೆಚ್ಚು ಕಮ್ಮಿ ಐತಿ.
ಫಸ್ಟ್ ನಮ್ಮ ರಾಯನಂದ ಇಕ್ಕಿದ ಒಂದೇ ತಿಂಗಳ, ಈಗ ನಂದು ಈ ಪಾಪುದ ನಂದು ಒಂದೇ ತಿಂಗಳೊಳಗೆ ಡೆಲಿವರಿ. ಹೆಂಗೈತೆ ನೋಡ್ರಿ ಇದು, ದೇವ್ರ ಹೆಂಗೆ ಹೆಂಗೆ ಇಟ್ಟಿರ್ತಾರ ನೋಡ್ರಿ ಲಿಂಕ್. ಹ್ಞೂ ಈ ಈದ ಯಾರಿಗೂ ಸಿಗೋದಿಲ್ಲ.
ಇಂಥ ಅನುಭವ, ಇಂಥದ್ದು ಡೇಟ, ಇಂಥ ಮ ಈ ತಿಂಗಳು ಅವ್ರವ್ರ ತಿಂಗಳೊಳಗೆ ಯಾರಿಗೂ ಹಂಗೆ ಆಗಕ್ಕಿಲ್ಲ, ಊರಿಗೆ ಆಕೈತಿ. ಬಟ್ ನಮಗೆ ಆಗೈತಿ, ಭಾಳ ಸ್ವಲ್ಪ ಹಂಗೆ ಭಾಳ ಖುಷಿ ಐತಿ. ಅಕ್ಕಿ ತಿಂಗಳದಾಗ ಒಂದು, ನನ್ನ ತಿಂಗಳದಾಗ ಒಂದು ಅಂತಂದು ಪಾಪು ನಮಗೂ ಒಂದೇನೋ ಖುಷಿ ಈ ತಿಂಗಳು ಆದಪ್ಪ ಅಂತಂದು. ಅದ ಇದೇ ಡೇಟ್ ಒಳಗೆ ಆತಂದ್ರು ನಮಗೂ ಚಲೋ ಆಕೈತಿ. ಹದಿನೆಂಟು ಕೊಟ್ಟಾರ ಡೇಟ್, ಹದಿನೇಳಕ್ಕೆ ನನ್ನ ಬರ್ತಡೇ ಐತಿ. ಆದ್ರೆ ಚಲೋ ನನ್ನ ಡೇಟಿಗೆ, ಇಲ್ಲಾಂದ್ರೆ ಹೆಚ್ಚು ಕಮ್ಮಿ ಆದರೂ ಚಲೋ. ನಾನು ಬೇಕಂದ್ರೆ ಅವಾಗ ಪೋಸ್ಟ್ಪೋನ್ ಮಾಡ್ಕೊಂಡೆ ನನ್ನ ಬರ್ತಡೇ ಅಷ್ಟೇ, ಮತ್ತೆ ಏನು ಮಾಡಕ್ಕೆ ಬರೋದಿಲ್ಲ.
ಹೆಚ್ಚು ಕಮ್ಮಿ ಅಂದ್ರೆ ಒಂದಿನ ಎರಡು ದಿನ ಆಗ್ಬೋದು ಅಷ್ಟೇ.
ಹ್ಞೂ ಒಂದು ದಿವಸ ಎರಡು ದಿವಸ ಆತಂದ್ರೆ ನನ್ನ ಬರ್ತಡೇ ಚೇಂಜ್ ಮಾಡ್ಕೊಂಡ್ಬಿಡ್ತೇನೆ ನಾನು, ಅವಾಗ ಮಾಡ್ಕೊಂಡ್ಬಿಡ್ತೇನೆ ನಂದು ಬರ್ತಡೇ ಅಂತಂದೆ. ನನ್ನ ಮಗನ ಜೋಡಿ ಅವಾಗ ನಾನು ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ಕೋಬೋದೆ. ಅದೇ ನಮಗೂ ಒಂದು ಸ್ವಲ್ಪ ಖುಷಿ ಐತಿ. ನೋಡೋಣಂತ, ವೇಟ್ ಮಾಡೋಣ. ಇನ್ನೊಂದು ಸ್ವಲ್ಪ ಏನು ಭಾಳ ದಿವಸ ಏನಿಲ್ಲ, ಇನ್ನೂ ಸ್ವಲ್ಪ ದಿವಸ ಐತಿ, ವೇಟ್ ಮಾಡೋಣಂತೆ.
ಇನ್ನೊಂದು ವಾರ ಇನ್ನೊಂದು ವಾರ ಭಾಳ
ಹ್ಞೂ ಇನ್ನೊಂದು ವಾರ, ಜಾಸ್ತಿ ಏನು ಹಿಡಿದಿಲ್ಲ, ಒಂದು ವಾರ ಮಟ್ಟ ಆಕೈತಿ, ಎಂಟು ದಿವಸ ಮಟ್ಟ ಅಷ್ಟು ಮಟ್ಟ ನೋಡೋಣಂತ.
ಎಂಟು ದಿನದಾಗ.
ಇದು ನೋಡಿ, ಇದು ಫಸ್ಟ್ ಡಿ ಪ್ರೆಗ್ನೆನ್ಸಿ ಇದ್ದಾಗ ಪ್ರಣಾಂದ ಕುಬ್ಸ ಮಾಡ್ದಾಗಿದೆ ನೋಡ್ರಿ. ಅವಾಗ ಹೆಂಗಿದ್ಲೆ, ನಾನು ಹೆಂಗಿದ್ದೆ ನೋಡ್ರಿ ಅವಾಗ. ಈಗ ಭಾಳ ಎಲ್ಲ ವೀಕ್ ಆಗಿವೆಲ್ಲ, ಈಗಿನೂ ವೀಕ್ ಆಗ್ಯಾಳ ನೋಡ್ರಿ. ಅವಾಗ ಹೆಂಗೆ ಗ್ಲೋ ಇತ್ತು, ಈಗೆಲ್ಲ ಗ್ಲೋ ಹೋಗೈತಿ.
ಫಸ್ಟ್ನೇಕ ಭಾಳ ಕಾಳಜಿ ಕೇರ್ ಮಾಡ್ತೇವೆ, ಎರಡನೇದಕ್ಕೆ ಅಷ್ಟೊಂದು ಕೇರು ಮಾಡಂಗಿಲ್ಲ, ಕಾಳಜಿನೂ ಮಾಡಂಗಿಲ್ಲ. ಏನು ಬಿಡು ಎರಡನೇದು ಹೋಗ್ಲತ್ತಾಗಂತ ಸುಮ್ಕಾಗ್ಬಿಡ್ತೀವಿ. ಅದು ತಿನ್ಬೇಕು ಇದು ತಿನ್ಬೇಕು ಅನ್ನಂಗಿಲ್ಲ, ಏನಿಲ್ಲ. ಇದ್ದಿದ್ದು ತಿಂದು ಹುಡುಗನ ಹುಡುಗರ ಜಾತಿ ಅವ್ರಿಗೆ ಉಣ್ಸೋದು ಅವ್ರಿಗೆ ನೋಡ್ಕೋದ್ರೊಳಗೆ ನಮ್ಮ ಟೈಮ್ ಹೋಗಿಬಿಡ್ತೈತಿ. ಇನ್ನು ನಮ್ಮ ಬಗ್ಗೆ ನಾವು ಕೇರ್ ಮಾಡ್ಕೋಕೆ ಆಗಂಗಿಲ್ಲ. ಹೀಗಾಗಿ ಒಂದು ಸ್ವಲ್ಪ ವೀಕ್ ಆಗೀನಿ ಈ ಸಲ. ನಂದು ಪಾಪುನ ತೂಕಿಲ್ಲ ಅಂದಾರ, ಅಷ್ಟೊಂದು ಫಸ್ಟ್ನೇ ಪಾಪು ಇದ್ದಷ್ಟು ತೂಕಿಲ್ಲ ಅಂದಾರ ಈ ಸಲ. ನೋಡೋಣ ಡೆಲಿವರಿ ಆಗಿಂದಾಗ ಏನೈತಿನಂತ.
ಈಕೆ ಅಂದ್ರೆ ಊಟ ಗೀಟ ಎಲ್ಲ ಕಡಿಮೆ ಮಾಡ ಅಂತಾಳೆ. ಹಿಂಗಾಗಿ ಪಾಪುನ್ ಸ್ವಲ್ಪ ತೂಕ ಕಡಿಮೆ ಐತಿ. ನಮ್ಮ ರಾಯಣ್ಣನಂತರು ಎಷ್ಟು ಮೂರು ಕೆ ಜಿ ಇದ್ದಾವ, ಮೂರು ಕೆ ಜಿ ಹತ್ತೊಂಬತ್ತು ಗ್ರಾಮ್ ಇದ್ದ. ಹ್ಞೂ ಈ ಪಾಪು ಒಂದು ಎರಡೂವರೆ ಕೆ ಜಿ ಐತಂತೆ. ಇನ್ನೂ ಡೆಲಿವರಿ ಮಟ್ಟ ಎಷ್ಟು ಆಕೈತಿ ಗೊತ್ತಿಲ್ಲ. ಅದು ಸ್ವಲ್ಪ ಕಡಿಮೆ ಐತಂತ ನಾ ಅಂತಾರೆ. ಅದು ಸ್ವಲ್ಪ ನಮಗೂ ಬೇಜಾರಾಗೈತಿ. ಇನ್ನೂ ಸ್ವಲ್ಪ ಕರೆಕ್ಟಾಗಿ ಇಟ್ಟು ಊಟ ಮಾಡಿ ಆ ಚಿಂತೆ ಈ ಚಿಂತೆ ಬಿಟ್ಟೆಲ್ಲ ಮಾಡಲಿಲ್ಲ ಅಂದ್ರೆ ಕರೆಕ್ಟ್ ಎಲ್ಲ ಆಕಿತ್ತೆ. ಇರಲಿ, ಏನು ಮಾಡಕ್ಕೆ ಬರೋದಿಲ್ಲ, ದೇವ್ರ ಹೆಂಗೆ ನಡೆಸ್ತಾನ ಹಂಗೆ ನಡೀದು ಅಷ್ಟೆ. ಓಕೆ, ಇನ್ನು ನೆಕ್ಸ್ಟ್ ಲಾಗಿಗೆ ಅಪ್ಡೇಟ್ ಏನಾಯ್ತು ಅಂತಂದು ಹೇಳ್ತಿರ್ತೇನೆ ನಾನು. ನಮ್ಮ ಚಾನಲ್ನ ಹಿಂಗೆ ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಲಾಗ್ ಜೊತೆ. ಬಾಯ್.